ವ್ಯಾಪ್ತಿಗೆ ಸೇರಿದಂತ ಸರ್ಕಾರಿ ಜಾಗವನ್ನ ಗುಳುಂ ಮಾಡ್ಕೊಂಡಿರೋ ಆರೋಪ ಕೂಡ ಕೇಳ್ಬರ್ತಾ ಇದೆ. ಇದಷ್ಟೇ ಅಲ್ಲದೆ ಭೂಮಿ ರಕ್ಷಕರೇ ಭಕ್ಷಕರ ಬೆನ್ನೆಲುಬಾಗಿ ನಿಂತಿದ್ರ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಏನು ಬೆಟ್ಟದಾಸನಪುರ ಗ್ರಾಮದಲ್ಲಿ ನಡೆದಿರೋ ಕರ್ಮಕಾಂಡ ಕೂಡ ಇದಾಗಿದೆ. ಇನ್ನು ಸರ್ವೆ ನಂಬರ್ ಇಪ್ಪತ್ತೊಂದರ ಸರ್ಕಾರಿ ಭೂಮಿ ಪ್ರಭಾವಿಗಳ ಪಾಲಾಯ್ತಾ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಿ ಜಾಗ ಗುಳುಂ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಸರ್ಕಾರಿ ಜಾಗದಲ್ಲಿ ವಾಣಿಜ್ಯ ಕಟ್ಟಡಗಳನ್ನ ನಿರ್ಮಿಸಿ ದೋಖಾ ಮಾಡ್ತಿರೋ ಆರೋಪವನ್ನ ಮಾಡ್ತಾ ಇರುವಂತದ್ದು. ಬೆಂಗಳೂರು ಜಿಲ್ಲೆ ಬೆಟ್ಟದಾಸನಪುರ ವ್ಯಾಪ್ತಿಗೆ ಸೇರಿದ ಜಾಗ ಕೂಡ ಇದಾಗಿದೆ. ಸರ್ಕಾರಿ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ನಿರ್ಮಾಣ ಮಾಡ್ಕೊಂಡಿರುವಂತದ್ದು. ಇನ್ನು ಇತ್ತ ಕಂಡು ಕಾಣದಂತೆ ವರ್ತಿಸುತ್ತಿರುವಂತ ಅಧಿಕಾರಿಗಳು ಸರ್ಕಾರಿ ಭೂಮಿ ರಕ್ಷಕರೇ ಭಕ್ಷಕರ ಬೆನ್ನೆಲುಬಾಗಿ ನಿಂತ್ರ ಅನ್ನೋದು ಪ್ರಶ್ನೆ ಮೂಡ್ತಾ ಇದೆ. ಇನ್ನು ದೂರು ಕೊಟ್ಟರು ಕೂಡ ಕ್ಯಾರೆ ಎನ್ನದ ಕಂದಾಯ ಅಧಿಕಾರಿಗಳು ಇದೀಗ ಸಾರ್ವಜನಿಕರು ಈ ರೀತಿಯಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಸರ್ಕಾರಿ ಜಾಗವನ್ನ ಉಳಿಸಲು ಇದೀಗ ಸಾಮಾಜಿಕ ಹೋರಾಟಗಾರರ ಆಗ್ರಹ ಕೂಡ ಕೇಳಿ ಬರ್ತಾ ಇರುವಂತದ್ದು, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ರೀತಿಯಾಗಿ ರಕ್ಷಕರೇ ಭಕ್ಷಕರ ಬೆನ್ನೆಲುಬಾಗಿ ನಿಂತ್ರ ಅನ್ನೋ ಪ್ರಶ್ನೆ ಮೂಡಿ ಬರ್ತಾ ಇರುವಂತದ್ದು. ಸರ್ಕಾರಿ ಜಾಗದಲ್ಲಿ ಇದೀಗ ಕಮರ್ಷಿಯಲ್ ಬಿಲ್ಡಿಂಗ್ ಗಳನ್ನ ನಿರ್ಮಿಸುತ್ತಿರುವುದು ಕಣ್ಣಿಗೆ ಕಾಣ್ತಿರುವಂತದ್ದು. ಇನ್ನು ಇತ್ತ ನಮ್ಮ ಅಧಿಕಾರಿಗಳು ಕಣ್ಣಿದ್ದು ಕುರುಡರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಬೆಂಗಳೂರು ದಕ್ಷಿಣ ತಾಲೂಕಿನ ಬೇಗೂರು ಹೋಬಳಿಯ ಕಂದಾಯ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತ್ರ ಅನ್ನೋ ಒಂದು ಪ್ರಶ್ನೆ ಮೂಡಿ ಬರ್ತಾ ಇರುವಂತದ್ದು. ಏನು ಒಂದು ಫೇಕ್ ಡಾಕ್ಯುಮೆಂಟ್ ನ ಕ್ರಿಯೇಟ್ ಮಾಡಿ ಈ ರೀತಿಯಾಗಿ ಸರ್ಕಾರಿ ಜಾಗವನ್ನ ಗುಳುಂ ಮಾಡ್ಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಅಧಿಕಾರಿಗಳಿಗೆ ಗೊತ್ತಿದ್ರು ಕಣ್ಮುಚ್ಚಿ ಕುಳಿತಿದ್ದಾರೆ. ಅವರೇ ಇಂಡೈರೆಕ್ಟ್ ಆಗಿ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ರೀತಿಯಾಗಿ ಏನು ಬೆಟ್ಟದಾಸನಪುರ ಇದೆ, ಬೆಂಗಳೂರು ಜಿಲ್ಲೆಯ ಬೆಟ್ಟದಾಸನಪುರದಲ್ಲಿ ಈ ರೀತಿಯಾಗಿ ಕರ್ಮಕಾಂಡ ನಡೆದಿರುವಂತದ್ದು. ಇನ್ನು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಒಂದು ಬೆಂಗಳೂರು ಹೃದಯ ಭಾಗ ಎಲೆಕ್ಟ್ರಾನಿಕ್ ಸಿಟಿ ಸಮೀಪ ಇರುವಂತ ಬೆಟ್ಟದಾಸಪುರನ ಸರ್ವೆ ನಂಬರ್ ಇಪ್ಪತ್ತೊಂದರ ಕರ್ಮಕಾಂಡ ಇದಾಗಿದೆ. ಇನ್ನು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಸರ್ಕಾರಿ ಜಾಗವನ್ನ ಇದೀಗ ಅಲ್ಲಿನ ಪ್ರಭಾವಿಗಳು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಜಾಗವನ್ನ ಕಬಳಿಸಿದ್ದಾರೆ. ಇನ್ನು ಅಧಿಕಾರಿಗಳು ಕಣ್ಣಿದ್ದು ಕುರುಡಾಗಿದ್ದಾರೆ ಅಥವಾ ಜಾಣ ಕುರುಡುತನವನ್ನ ತೋರಿಸ್ತಾ ಇರುವಂತದ್ದು. ಇನ್ನು ಎಷ್ಟೇ ಬಾರಿ ಅಲ್ಲಿನ ಸಾರ್ವಜನಿಕರು ದೂರನ್ನ ಕೊಟ್ಟರು ಕೂಡ ಯಾರು ಕೂಡ ಕ್ಯಾರೆ ಅಂತಿಲ್ಲ. ಈ ರೀತಿಯಾಗಿ ಬೆಂಗಳೂರು ಏನು ಬೇಗೂರು ಹೋಬಳಿಯ ಕಂದಾಯ ಅಧಿಕಾರಿಗಳು ನಕಲಿ ದಾಖಲೆಯನ್ನ ದಾಖಲೆಗಳನ್ನ ಸೃಷ್ಟಿಸಿ ಸರ್ಕಾರಿ ಜಾಗವನ್ನ ಗುಳುಂ ಮಾಡಿದ್ದಾರೆ. ಈ ರೀತಿಯಾಗಿ ಸಾರ್ವಜನಿಕರು ಆರೋಪವನ್ನ ಕೂಡ ಮಾಡ್ತಾ ಇರುವಂತದ್ದು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈಗ ಸಾರ್ವಜನಿಕರು ಬೇಸತ್ತು ಹೋಗಿದ್ದಾರೆ. ಇತ್ತ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಸರ್ಕಾರಿ ಜಾಗ ಪ್ರಭಾವಿಗಳ ಪಾಲಾಗಿರುವಂತದ್ದು.
ಏನು ಎಲೆಕ್ಟ್ರಾನಿಕ್ ಸಿಟಿ ಸಮೀಪ ಇರುವಂತ ಬೆಟ್ಟದಾಸನಪುರ ಸರ್ವೆ ನಂಬರ್ ಇಪ್ಪತ್ತೊಂದರ ಕರ್ಮಕಾಂಡವನ್ನ ನಿಮ್ ಮುಂದೆ ಇಡ್ತಾ ಇದೆ. ಯಾವ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಸರ್ಕಾರಿ ಜಾಗವನ್ನ ಇದೀಗ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಪ್ರಭಾವಿಗಳು ಗುಳುಂ ಮಾಡಿದ್ದಾರೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಚಂದ್ರನೊಟ್ಟಿಗೆ ಇದ್ದಾರೆ. ಎಷ್ಟ್ ಚಂದ್ರು, ಏನಿದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಸರ್ಕಾರಿ ಜಾಗವನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಈಗ ಪ್ರಭಾವಿಗಳು ಗುಳುಂ ಮಾಡಿದ್ದಾರೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು ವಾಣಿಜ್ಯ ಮಳಿಗೆಗಳನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನಾಗ್ತಾ ಇದೆ ಚಂದ್ರು ಅಲ್ಲಿ?
ರಚನಾ, ಏನು ಬೆಂಗಳೂರು ದಕ್ಷಿಣ ತಾಲೂಕಿನ ಏನು ಎಲೆಕ್ಟ್ರಾನಿಕ್ಸ್ ಭಾಗದಲ್ಲಿ ಇರ್ತಕ್ಕಂಥ ಏನು ಕೂಗಳತೆ ದೂರದಲ್ಲಿ ಇರ್ತಕ್ಕಂಥ ಬೆಟ್ಟದಾಸನಪುರ ಸರ್ವೆ ನಂಬರ್.
ಚಂದ್ರು, ನಿಮ್ ಧ್ವನಿ ನನಗೆ ಸರಿಯಾಗಿ ಕೇಳಿಸ್ತಿಲ್ಲ, ತುಂಬಾ ಗಾಳಿ ಇದೆ.
ರಂಜಿತಾ ಕೇಳಿಸಿದೆ? ರಂಜಿತಾ ಕೇಳಿಸ್ತಿದೆ ಈಗ?
ಆ ಎಸ್ ಚಂದ್ರು ಹೇಳಿ.
ರಂಜಿತಾ, ಏನು ಬೆಟ್ಟದಾಸನಪುರ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಈಗಾಗಲೇ ಏನು ನಾವು ಆನ್ಲೈನ್ ಆರ್ ಟಿ ಸಿ ಅಲ್ಲಿ ನಾವು ನೋಡ್ಬೋದು. ಸರ್ವೆ ನಂಬರ್ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಸುಮಾರು ಮೂವ ಇಪ್ಪತ್ತಾರು ಎಕರೆ ಅಷ್ಟೊಂದು ಮುಫತ್ ಕಾವಲಿನ ಒಂದು ಜಾಗ ಇರ್ತದೆ, ಅಂದ್ರೆ ಸರ್ಕಾರಿ ಗೋಮಾಳ ಇರ್ತದೆ.
ಹ್ಮ್ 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 ಹ್ಮ್
ಒಂದಷ್ಟು ಜಾಗವನ್ನು ಸ್ವಲ್ಪ ಒಟ್ಟಾರೆ ನಲವತ್ತೈದು ಎಕರೆ ಇರ್ತದೆ. ಒಂದಷ್ಟು ಜಾಗ ಇದು ಸರ್ಕಾರಿ ಜಾಗವನ್ನು ಒಂದು ಒಂದಷ್ಟು ಪ್ರಭಾವಿಗಳು ತಮ್ಮ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ, ಅಂದ್ರೆ ಆ ಸರ್ಕಾರಿ ಜಾಗವನ್ನು ಗುಳುಂ ಮಾಡಿದ್ರು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಈ ಒಂದು ವಿಚಾರವಾಗಿ ಅಲ್ಲಿನ ಒಂದು ಗ್ರಾಮಸ್ಥರಾಗಿರ್ಬೋದು ಮತ್ತೆ ಅಲ್ಲಿನ ಆ ಸಾಮಾಜಿಕ ಹೋರಾಟಗಾರರು ಈಗಾಗಲೇ ಸುಮಾರು ಆ, ಮುಖ್ಯಮಂತ್ರಿಗಳಿಗೂ ಕೂಡ ಒಂದಷ್ಟು ಮನವಿಗಳನ್ನ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಇಷ್ಟೆಲ್ಲ ಕೊಟ್ಟರು ಕೂಡ ಮತ್ತೆ ಆರ್ I ಅಧಿಕಾರಿಗಳು ಒಂದಷ್ಟು ಜನ ರಿಪೋರ್ಟ್ ಕೂಡ ಮಾಡ್ತಾರೆ, ಓ, ಸರ್ಕಾರಿ ಜಾಗ ಕಬಳಿಕೆ ಆಗಿದೆ,
ಹ್ಮ್ ಹ್ಮ್ ಹ್ಮ್
ಆ ಒತ್ತುವರಿ ಆಗಿದೆ, ಸರ್ಕಾರಿ ಜಾಗವನ್ನ ಒಂದಷ್ಟು ಜನ ಪ್ರಭಾವಿಗಳು ಏನು ಗುಳುಂ ಮಾಡಿದ್ದಾರೆ, ಒತ್ತುವರಿ ಮಾಡಿದ್ದಾರೆ, ಅದರಲ್ಲಿ ಕಮರ್ಷಿಯಲ್ ಜಾಗಗಳನ್ನ ಕೊಟ್ಟು ಏನೋ ಬಾಡಿಗೆಗಳನ್ನ ಪಡೀತಾ ಇದ್ದಾರೆ ಅನ್ನೋದು ಆರ್ ಐಗಳು ಕೂಡ ರಿಪೋರ್ಟ್ ಮಾಡಿ, ಆರ್ ಐಗಳು ರಿಪೋರ್ಟ್ ಮಾಡಿದ್ರೆ ಡಿ ಟಿ ಅವರು ರಿಪೋರ್ಟ್ ಮಾಡ್ತಾರೆ, ತಹಶೀಲ್ದಾರ್ಗಳು ಕೂಡ ಬಂದು ಜಾಗನ ವಿಸಿಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಈ ವಿಚಾರ ಎಲ್ಲರಿಗೂ ಏನು ಆನೇಕಲ್ ತಾಲೂಕಿನ ಏನೋ ಸಾರಿ ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿರುವ ಎಲ್ಲಾ ಕಂದಾಯ ಅಧಿಕಾರಿಗಳಿಗೂ ಈ ವಿಚಾರ ಗೊತ್ತಿರ್ತದೆ. ಬಟ್ ಈ ವಿಚಾರ ಗೊತ್ತಿದ್ರು ಕೂಡ ಯಾವುದೇ ರೀತಿಯ ತೆರವು ಕೂಡ ತೆರವು ಕಾರ್ಯಕ್ರಮವನ್ನ ಮಾಡಬ ಇದು ಮಾಡ್ತಾ ಮಾಡೋ ಕೆಲಸಗಳನ್ನ ಮಾಡ್ತಾ ಇಲ್ಲ. ನೀವು ಈಗಾಗಲೇ ಇದು ಆರ್ ಇದು ಡಿಸ್ಟಿಕ್ ತಹಶೀಲ್ದಾರ್ ಇದು ಬೇಗೂರ್ ಏನು ನೋಡಿ ರಿಪೋರ್ಟ್ ನೋಡ ನಾವು ನೋ- ನೋಡ್ಬೋದಾಗಿದೆ. ಅದರಲ್ಲಿ ಯಾರ್ಯಾರು ಎಷ್ಟು ಎಕರೆಯನ್ನ ಏನೋ ಮಾಡಿದ್ದಾರೆ, ಕಮರ್ಷಿಯಲ್ ನಕಲಿ ದಾಖಲೆಗಳ ಸೃಷ್ಟಿಸಿದೆ ಅಂತ ಸವಿಸ್ತಾರ ಸವಿಸ್ತಾರವಾಗಿ ಅದರಲ್ಲಿ ರಿಪೋರ್ಟ್ ಅಲ್ಲಿ ಮಾಡಿದ್ದಾರೆ. ಬಟ್ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕೆ ಇದು ತೆರವು ಕಾರ್ಯಕ್ರಮ ಏನೋ ತೆರವು ಕ್ರಮವನ್ನ ಮಾಡ್ತಾ ಇಲ್ಲ, ಯಾಕೆ ಏನೋ ಕಮರ್ಷಿಯಲ್ ಜಾಗಗಳನ್ನ ಸರ್ಕಾರಿ ಜಾಗಗಳನ್ನ ಆ, ಒತ್ತುವರಿ ಮಾಡ್ಲಿಕ್ಕೆ ಬಿಡ್ತಾ ಇದ್ದಾರೆ? ಮತ್ತೆ ಈ ಸರ್ಕಾರಿ ಜಾಗವನ್ನ ಯಾರಾದ್ರೂ ಬಡವರು ಅಥವಾ ಪ್ರಭಾವಿಗಳು ಸಾಮಾನ್ಯ ವ್ಯಕ್ತಿಗಳು ಏನಾದ್ರು ಮಾ ತ- ಅತಿಕ್ರಮಣ ಮಾಡಿದ್ರೆ ಅಂತವ್ರ ಮೇಲೆ ಎಫ್ I R ಅನ್ನ ಮಾಡತಕ್ಕಂತ ಆಗಿರ್ಬೋದು, ಅವ್ರನ್ನ ಜೈಲ್ಗಂತ ಹಾಕೋದು ಮತ್ತೆ ಸರ್ಕಾರಿ ಜಾಗ ಉಳಿಸೋ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಸರ್ಕಾರಿ ಜಾಗಗಳನ್ನ ಇಲ್ಲಿ ಪ್ರ- ಏನೋ ಗುಳುಂ ಮಾಡ್ತಾ ಇದ್ರು ಕೂಡ ಏನೋ ಆ ಕಮರ್ಷಿಯಲ್ಗೆ ಬಾಡಿಗೆನ ಪ- ಏನೋ ತೆಗಿತಾ ತಗೊಂತಾ ಇದ್ದಾರೆ. ನಕಲಿ ದಾಖಲೆ ಸೃಷ್ಟಿಸಿ ಇದು ಖಾತೆಗಳನ್ನು ಕೂಡ ಒಂದಷ್ಟು ಜನ ಏನು ಪ್ರಭಾವಿಗಳು ಮಾಡ್ಕೊಂತಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳು ಸುಮ್ಮನೆ ಇದ್ದಾರೆ? ಅವರೇ ರಿಪೋರ್ಟ್ ಮಾಡ್ತಾರೆ, ಸರ್ಕಾರಿ ಜಾಗ ಅಲ್ಲಿ ಏನು ಒತ್ತುವರಿ ಆಗಿದೆ, ಇದು ಸರ್ಕಾರಿ ಜಾಗನ ಗುರುತು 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 ಕೂಡ ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಅನ್ನೋದು ಇಲ್ಲಿ ಒಂದು ಪ್ರಶ್ನಾತೀತವಾಗಿ ಇಲ್ಲಿ, ಆ, ಕ- ಕಾಣಿಸ್ತಿದೆ ರಂಜಿತಾ.
ಹ್ಮ್ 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 ಎಸ್ ಚಂದ್ರು, ಈಗ ಅಲ್ಲಿ ಸರ್ಕಾರಿ ಜಾಗ ಅದು ಗೋಮಾಳ ಜಾಗ ಅನ್ನೋದಕ್ಕೆ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದೆ, ರೈಟ್?
ಖಂಡಿತ ರಂಜಿತಾ.
ಎಸ್, ಇನ್ನು ಸೊ ಈ ರೀತಿಯಾಗಿ ಇರ್ಬೇಕಿದ್ರೆ ಯಾವುದೇ ಒಂದು ಪರ್ಮಿಷನ್ ತಗೊಳ್ಳೋದು ಅಥವಾ ಮತ್ಯಾವುದೋ ರೀತಿಯಲ್ಲಿ ಆಗದೆ ಇಪ್ಪತ್ತಾರು ಎಕರೆಯನ್ನ ಇವರು ವಶ ಮಾಡ್ಕೊಂತಾರೆ ಅಥವಾ ಸರ್ಕಾರಿ ಜಾಗವನ್ನ ಹೇಗೆ ಆವರಿಸ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನು ಅಧಿಕಾರಿಗಳಿಗೂ ಕೂಡ ಗೊತ್ತು ಅಂತ ಹೇಳಿದ್ರಿ, ಗೊತ್ತಿದ್ದು ಸುಮ್ನಿದ್ದಾರೆ ಅಂತ ಹೇಳಿದ್ರೆ ಅವ್ರ ಕೈವಾಡ ಏನಾದ್ರೂ ಇದೆಯಾ? ಅವ್ರೇನಾದ್ರೂ ಬೆನ್ನೆಲುಬಾಗಿ ನಿಂತಿರೋ ಅಂತದ್ದ?
ಖಂಡಿತ. ಖಂಡಿತವಾಗ್ಲೂ ರಂಜಿತಾ, ಈಗ ಅವರೇ ಕೆಲಸ ಮಾಡ್ತಾರೆ, ಅವರೇ ರಿಪೋರ್ಟ್ ಮಾಡ್ತಾರೆ. ಇಲ್ಲಿ ಯಾವುದೇ ಈಗ ಇದು ಒಂದು ವಿಚಾರ, ಒಂದು ಸರ್ಕಾರಿ ಜಾಗವನ್ನ ಒಂದು ತೆರ ಯಾರು ಸಾಮಾನ್ಯ ವ್ಯಕ್ತಿ ಕೇವಲ ಒಂದು ಅರ್ಧ ಗುಂಟೆ ಜಾಗದಲ್ಲೂ ಕೂಡ ಯಾವುದೇ ಒಂದು ವ್ಯಕ್ತಿ ಒಂದು ಆ ಏನು ಕೂಡ ಮಾಡೋದಕ್ಕೆ ಬರೋದ ಬರೋದಿಲ್ಲ. ಯಾರಾದ್ರೂ ಸಾಮಾನ್ಯ ವ್ಯಕ್ತಿ ಹೋಗಿ ಏನಾದ್ರು ಮಾಡ್ತೀನಿ ಅಂದಾಗ ಅಲ್ಲಿನ ಅಧಿಕಾರಿಗಳು ಸ್ಟಾಪ್ ಮಾಡಿ ಅವ್ರ ಮೇಲೆ ಆ, ಸ- ಕಾನೂನು ರೀತಿಯಾಗಿ ಯಾವ ರೀತಿ ಕ- ಕ್ರಮವನ್ನ ತೆಗೆದುಕೊಳ್ಬೇಕು ಆ ರೀತಿ ಕ್ರಮಗಳನ್ನ ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಅವ- ಒಬ್ರು ಹಂತದಿಂದ ಹಂತಕ್ಕೆ ಆ ವಿ ಎ ಇಂದ ಆರ್ ಐಗೆ, ಆರ್ I ಇಂದ ಡಿ ಟಿಗೆ, ಡಿ ಟಿ ಇಂದ ತಹಶೀಲ್ದಾರ್ ಎಲ್ಲರೂ ವಿಚಾರ ಗೊತ್ತು. ಈಗಾಗಲೇ ಸುಮಾರು ಏಳೆಂಟು ವರ್ಷಗಳಿಂದ ಇದು ಇಲ್ಲಿನ ಗ್ರಾಮಸ್ಥರು, ಸಾಮಾಜಿಕ ಹೋರಾಟಗಾರರು ಈಗ ಏನು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಯಾರು ಕಮರ್ಷಿಯಲ್ ಬಿಲ್ಡಿಂಗ್ ಗಳನ್ನ ಮಾಡ್ತಾ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ನಿಲ್ಲಿಸ್ತಾರೆ, ಆರ್ ಐಗಳಿಗೆ ಕಂಪ್ಲೇಂಟ್ ಕೊಡ್ತಾರೆ. ಸೊ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇಲ್ಲಿ ಯಾವುದೇ ರೀತಿ ಕೆಲಸಗಳು ಆಗ್ತಾ ಇಲ್ಲ. ಅವರು ಯಾರೋ ಪ್ರಭಾವಿಗಳು ನಕಲಿ ದಾಖಲೆ ಸೃಷ್ಟಿ ಮಾಡತಕ್ಕಂಥ ಸಂದರ್ಭ ಎಲ್ಲಾ ಕೆಲಸಗಳು ಆಗ್ತದೆ. ಅವ್ರಿಗೆ ಖಾತಾ ಕೂಡ ಮಾಡ್ಕೊಡ್ತಾರೆ ಅಧಿಕಾರಿಗಳು, ಖಾತಾ ಆಗ್ತದೆ. ಮತ್ತೆ ಈ ಏನು ಕಾನೂನು ರೀತಿಯಾಗಿ ಏನೋ ಯಾರು ಸರ್ಕಾರಿ ಜಾಗನ ಗುಳುಂ ಮಾಡ್ತಾ ಇದ್ದಾರೆ ಅವ್ರ ರೀತಿ ಯಾ ಸರ್ಕಾರ ಆ ಒಂದು ಕೆಲಸ ಆಗ್ತಾ ಇಲ್ಲ. ಬಟ್ ಅವ್ರಿಗೆ ಬೇಕಾದಂತ ಎಲ್ಲಾ ಕೆಲಸಗಳನ್ನು ಮಾಡ್ಕೋತಾ ಇದ್ದಾರೆ. ಅದೇ ಆ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸೃಷ್ಟಿಸಿಕೊಂಡು ಮಾಡ್ಬೇಕು ಎಲ್ಲಾ ಕೆಲಸಗಳು ಇದಾವೆ. ಸೊ ಮುಂದಿನ ದಿನಗಳಲ್ಲಿ ಈಡನ್ ಸ್ವಾಮಿಯಲ್ಲಿ ಯಾರು ಎಂತ ಪ್ರಭಾವಿ ಆದ್ರೂ ಕೂಡ ಯಾರೆಲ್ಲ ಮಾಡಿದ್ದಾರೆ ಎಲ್ಲ ದಾಖಲೆಗಳ ಸಮೇತ ಮುಂದಿನ ದಿನಗಳಲ್ಲಿ ನಾವು ಸುದ್ದಿಯನ್ನ ಮಾಡೇ ಮಾಡ್ತೀವಿ ಅಂತ ಆ ಹೇಳ್ಬೋದಾಗಿದೆ ರಂಜಿತಾ.
ಹ್ಮ್ ಚಂದ್ರು, ಇನ್ನು ಅಧಿಕಾರಿಗಳು ಏನು ಉತ್ತರವನ್ನ ಕೊಡ್ತಾರೆ ಈ ಬಗ್ಗೆ ಏನಾದ್ರು ಕೇಳಿದಾಗ ಅಥವಾ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಡ್ತಾರ? ಮತ್ತೆ ಇನ್ನೊಂದು ಪ್ರಶ್ನೆ ಚಂದ್ರು, ಯಾರು ಈ ಪ್ರಭಾವಿಗಳು? ಯಾರು ಇಪ್ಪತ್ತಾರು ಎಕರೆಗೆ ನಕಲಿ ದಾಖಲೆನ ಸೃಷ್ಟಿಸಿದ್ದಾರೆ ಅಂದ್ರೆ ಅದೆಂತ ಪ್ರಭಾವಿಗಳು? ಅವ್ರು ಯಾರು ಪ್ರಭಾವಿಗಳು ಅನ್ನೋದೇನಾದ್ರು ಗೊತ್ತಾ?
ರಂಜಿತಾ, ಖಂಡಿತವಾಗ್ಲೂ ಒಂದಷ್ಟು ಜನ ಇಲ್ಲಿ ಕಾಂಗ್ರೆಸ್ನ ಕಾರ್ಯ ಏನು ಮುಖಂಡರಾಗಿರ್ಬೋದು, ಮತ್ತೆ ಏನು ಆ ರೋಡಿ ಹಿನ್ನೆಲೆ ಬ್ಯಾಕ್ ಗ್ರೌಂಡ್ ಅನ್ನ ಇರ್ತಕ್ಕಂಥವ್ರು, ಮತ್ತೆ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ಏನು ಹಂತ ಹಂತವಾಗಿ ಎರಡು ಎಕರೆ ಮೂರು ಎಕರೆ ಈ ರೀತಿಯಾಗಿ ಏನೋ ಮಾಡಿದ್ದಾರೆ. ಮತ್ ಏನಾಗಿದೆ, ಒಂದಷ್ಟು ಈ ಒಂದು ಸರ್ವೆ ನಂಬರ್ ಅಲ್ಲಿ ಕೆಲವೊಬ್ಬರು ಅಲ್ಲಿನ ಗ್ರಾಮಸ್ಥರಿಗೆ ಗ್ರಾಂಟ್ ಗಳನ್ನ ಹಾಕ್ತಾರೆ. ಆ ಗ್ರಾಂಟ್ ಗಳನ್ನ ಆಧಾರಿತವಾಗಿ ಇಟ್ಕೊಂಡು ಕೆಲವು ನಕಲಿ ದಾಖ ಏನೋ ಏನೋ ಸೈನ್ ಗಳನ್ನ ಬಳಸ್ಕೊಂಡು ಆ ಗ್ರಾಮಸ್ಥರೆಲ್ಲ ಆ ಗ್ರಾಮಸ್ಥರ ಏನು ಮಕ್ಕಳೇ ಇರೋದಿಲ್ಲ, ನಕಲಿ ವಂಶವೃಕ್ಷಗಳನ್ನ ತಯಾರು ಮಾಡಿ ಸಬ್ ರಿಜಿಸ್ಟರ್ಗಳನ್ನ ರಿಜಿಸ್ಟರ್ ಮಾಡಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಿಗೆ ಒಂದಷ್ಟು ಜಾಗಗಳನ್ನ ಈಗಾಗಲೇ ಮಾರಾಟ ಮಾಡಿ ನಾಲ್ಕೈದು ಕೈಗಳನ್ನ ಈಗಾಗಲೇ ಮಾರಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ರಂಜಿತಾ.
ಹ್ಮ್ ಚಂದ್ರು, ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಪ್ರಭಾವಿಗಳು ಅಧಿಕಾರಿಗಳು ಎಲ್ಲಾ ಒಟ್ಟಾರೆಗೆ ಸೇರಿ ಒಂದು ಗುಂಪನ್ನೇ ರಚನೆ ಮಾಡ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇದ್ದಾರಾ ಅಂತ. ಯಾಕಂದ್ರೆ ಒಂದೊಂದನ್ನು ಕೂಡ ಇಷ್ಟು ಜಾಗವನ್ನ ಕಬಳಿಕೆ ಮಾಡಿದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಸೃಷ್ಟಿ ಮಾಡಿದ್ದಾರೆ, ಇದೆಲ್ಲ ಗೊತ್ತಿದ್ದು ಅಧಿಕಾರಿಗಳು ಸುಮ್ಮನೆ ಇವತ್ತು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ ಅಂದ್ರೆ ಏನ್ ಎಲ್ಲಾರು ಸೇರ್ಕೊಂಡು ಏನಾದ್ರು ಮಾಡ್ತಾ ಇದ್ದಾರಾ ಈ ರೀತಿಯಾಗಿ?
ಖಂಡಿತವಾಗ್ಲೂ ರಂಜಿತಾ, ಈ ಒಂದು ಜಾಗ ಏನಿದೆ ಬೆಂಗಳೂರಿನ ಹೃದಯ ಭಾಗ ಏನೋ ಎಲೆಕ್ಟ್ರಾನಿಕ್ ಸಿಟಿ ಅಂತ ಏನ್ ಕರಿತೀವಿ, ಆ ಎಲೆಕ್ಟ್ರಾನಿಕ್ ಕೂಗಳತೆ ದೂರದಲ್ಲಿ ಇಲ್ಲಿನ ಏನೋ ಒಂದು ಅಡಿ ಏನಿಲ್ಲ ಅಂದ್ರು ಒಂದು ಅಡಿ ಒಂದು ಅಡಿ ಒಂದು ಇಪ್ಪ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಇದು ಬೆಲೆ ಬಾಳುತ್ತೆ ರಂಜಿತಾ. ಈ ಒಂದು ಈ ವಿಚಾರದಲ್ಲಿ ಇಲ್ಲಿನ ಗ್ರಾಮಸ್ಥರಾಗಿರ್ಬೋದು ಮತ್ತು ಸಾಮಾಜಿಕ ಕಾರ್ಯಕರ್ತರು, ಕರ್ನಾಟಕದ ಮುಖ್ಯಮಂತ್ರಿಗಳು ತಮ್ಮ ಕೊಡ್ತಾರೆ.
ನಿಮ್ ಧ್ವನಿ ನನಗೆ ಕೇಳಿಸ್ತಿಲ್ಲ, ನೆಟ್ವರ್ಕ್ ಇಶ್ಯೂಸ್ ಇದೆ ಅನ್ಸುತ್ತೆ.
ಸರ್ಕಾರಿ ಜಾಗ ಕೇಳಿಸ್ತಿದೆ ಈಗ?
ಹಾ, ಎಸ್ ಚಂದ್ರು ಹೇಳಿ.
ಇಲ್ಲಿನ ಗ್ರಾಮಸ್ಥರಾಗಿರ್ಬೋದು ಅಥವಾ ಸಾಮಾಜಿಕ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೂ ಕೂಡ ಅಹವಾಲನ್ನ, ತಹಶೀಲ್ದಾರ್ ಅವರು ಅಹವಾಲನ್ನ ಕೊಡ್ತಾರೆ, ಕಂದಾಯ ಎಲ್ಲರಿಗೂ ಕೊಟ್ಟರು ಕೂಡ ಏನು ಪ್ರಯೋಜನ ಆಗ್ಲಿಲ್ಲ. ಬಟ್ ಈಗಿನ ಸರ್ಕಾರದಲ್ಲಿ ಇರ್ತಕ್ಕಂಥ ಏನು ಕಂದಾಯ ಸಚಿವರು ಹೇಳ್ತಾರೆ, ಸರ್ಕಾರಿ ಜಾಗವನ್ನು ನಾವು ಉಳಿಸ್ತೀವಿ, ಯಾವುದೇ ಕಾರಣಕ್ಕೂ ನಾವು ಸರ್ಕಾರಿ ಜಾಗ ಯಾರೇ ಒತ್ತುವರಿ ಮಾಡಿದ್ರು ಕೂಡ ಅವನ್ನ ಕಾನೂನು ರೀತಿ ಕ್ರಮ ತಗೊಂಡೇ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಈ ಗ್ರಾಮದಲ್ಲಿ ಏನು ಕೂಡ ಕಂದಾಯ ಇಲಾಖೆ ಕಣ್ಮುಚ್ಕೊಂಡ್ ಕೂತಿದೆ, ಕಂದಾಯ ಅಧಿಕಾರಿ ಕಣ್ಮುಚ್ಕೊ ಕೂತ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲೂ ಅಧಿಕಾರಿಗಳು ಇದ್ರಲ್ಲಿ ಶಾಮೀಲಾಗಿದ್ದಾರೆ ಅಂತ ನೇರವಾಗಿ ಆರೋಪ ಆಗಿದೆ, ಆ ಗೊತ್ತಾಗ್ತಿದೆ ರಂಜಿತಾ.
ಹ್ಮ್ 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 ಎಸ್ ಎಸ್ ಚಂದ್ರು, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ.
ಎಸ್ ಚಂದ್ರು, ಚಂದ್ರು ಏನೋ ಹೇಳಿದ್ರಿ.
ಆ ರಂಜಿತಾ, ಇಲ್ಲಿನ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತೇಳಿ ಇಲ್ಲಿನ ಗ್ರಾಮಸ್ಥರ ಒಂದಷ್ಟು ಜನ ಸಾಮಾಜಿಕ ಹೋರಾಟಗಾರರು ಅಧಿಕಾರಿಗಳ ಮುಂದೆ ಹೋಗಿ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅನ್ನ ಕೊಟ್ಟರು ಕೂಡ ಅದು ಕೇವಲ ಎನ್ ಸಿ ಆರ್ ಆಗುತ್ತೆ, ಎಫ್ ಐ ಆರ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಮುಂದೆ ಮಾಡ್ಬೇಕಂತ ಯಾವುದೇ ಪ್ರೊಸೀಜರ್ ಗಳನ್ನ ಇಲ್ಲಿನ ಕಂದಾಯ ಅಧಿಕಾರಿಗಳು ಮಾಡೋದಿಲ್ಲ. ಆಮೇಲೆ ಯಾವ್ದಾದ್ರು ಈಗ ಸರ್ಕಾರಿ ಜಾಗನ ಮಾರ್ಕ್ ಮಾಡ್ತಾರೆ, ಮಾರ್ಕ್ ಮಾಡುವಂತ ಸಂದರ್ಭದಲ್ಲಿ ಯಾರಾದ್ರೂ ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡ್ಕೊಂಡು ಬಿಲ್ಡಿಂಗ್ ಅನ್ನ ಕನ್ಸ್ಟ್ರಕ್ಷನ್ ಮಾಡುವಂತ ಸಂದರ್ಭದಲ್ಲಿ ಕಂದಾಯ ಅಧಿಕಾರಿ ಪೊಲೀಸ್ ಇಲಾಖೆನ ಒಂದನ್ನ ಬರೆದು ಆ ಆ ಒಂದು ಜಾಗದಲ್ಲಿ ಪೊಲೀಸ್ ಇಲಾಖೆನ ತುಕಡಿಯನ್ನ ಹಾಕಿ ಒಂದು ಕಾಂಪೌಂಡ್ ಏನೋ ಕಾಯುವಂತ ಕೆಲಸ ಮಾಡ್ಬೇಕು. ಯಾವುದೇ ರೀತಿಯ ಕೆಲಸಗಳನ್ನ ಇಲ್ಲಿನ ಕಂದಾಯ ಅಧಿಕಾರಿಗಳು ಮಾಡ್ತಾ ಇಲ್ಲ.
ಹ್ಮ್ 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 ಎಲ್ರು ಕೂಡ ಒಂದ್ ರೀತಿ ಶಾಮೀಲಾಗಿರೋ ರೀತಿ ಕಾಣಿಸ್ತಾ ಇದೆ.
ಇವೆಲ್ಲ ನೋಡ್ತಾ ಇದ್ರೆ ಒಂದ್ ರೀತಿ ಪ್ರಶ್ನೆ, ಅಧಿಕಾರಿಗಳು ಶಾಮೀಲಾಗಿದ್ದಾರ? ಖಂಡಿತವಾಗ್ಲೂ ರಂಜಿತ್.
ಹ್ಮ್ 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 ಎಸ್ ಎಸ್ ಚಂದ್ರು, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಏನು ರೀತಿಯಾಗಿ ಇಷ್ಟೊತ್ತು ವರದಿಗಾರರ ಮಾತನ್ನು ಕೂಡ ಕೇಳ್ತಾ ಇದ್ರಿ, ಯಾವ ರೀತಿಯಾಗಿ ಪ್ರಭಾವಿಗಳು ಅನ್ನೋರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡಿದ್ದಾರೆ ಅಂತ ಇದೆಲ್ಲ ಗೊತ್ತಿದ್ರು ಕೂಡ ಕಂದಾಯ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಇನ್ನು ಜಾಣ ಕುರುಡುತನವನ್ನ ತೋರಿಸ್ತಾ ಇರುವಂತದ್ದು ಇದೆಲ್ಲವನ್ನ ಕೂಡ ನೋಡ್ತಾ ಇದ್ರೆ ನಮ್ಮ ವರದಿಗಾರರು ಕೂಡ ಹೇಳ್ತಾ ಇದ್ರು, ಈ ವಿಚಾರ ಎಲ್ಲ ಅಧಿಕಾರಿಗಳಿಗೂ ಕೂಡ ಗೊತ್ತು, ಸಾರ್ವಜನಿಕರು ಹೋಗಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ಈ ಬಗ್ಗೆ ಕ್ರಮವನ್ನ ಕೈಗೊಳ್ಳಿ, ಇಪ್ಪತ್ತಾರು ಎಕರೆ ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡ್ತಾ ಇದ್ದಾರೆ ಅಂತ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಗ್ರಾಮಸ್ಥರು ಈ ಬಗ್ಗೆ ಧ್ವನಿಯನ್ನ ಎತ್ತಲಿಕ್ಕೆ ಹೋದ್ರೆ ಜೀವ ಬೆದರಿಕೆಗಳು ಕೂಡ ಬರ್ತಾ ಇದೆ ಎಂಬ ಆರೋಪ ಬರ್ತಾ ಇರುವಂತದ್ದು. ಹಾಗಾದ್ರೆ ನಿಜಕ್ಕೂ ಕೂಡ ಈಗ ದೊಡ್ಡ ದೊಡ್ಡ ರಾಜಕೀಯ ಕೈವಾಡ ಏನಾದ್ರೂ ಇಲ್ಲಿ ನಡೀತಾ ಇದೆಯಾ? ದೊಡ್ಡ ದೊಡ್ಡ ಮಂದಿ ಇದಕ್ಕೆ ಸಹಾಯ ಆಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಎಲ್ಲ ಅಧಿಕಾರಿಗಳು ಗೊತ್ತಿದ್ರು ಸುಮ್ನೆ ಇದ್ದಾರೆ. ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಎಫ್ I R ಅನ್ನ ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ, ಪ್ರಶ್ನೆಯನ್ನ ಕೇಳಿದ್ರೆ ಉತ್ತರವನ್ನ ಕೊಡೋದಿಲ್ಲ, ಅಧಿಕಾರಿಗಳು ನನಗೋದಕ್ಕೂ ಸಂಬಂಧ ಇಲ್ಲ ಅಂತ ಕೂತಿದ್ದಾರೆ. ಇನ್ನು ಅಲ್ಲಿನ ಸಾಮಾಜಿಕ ಹೋರಾಟಗಾರರು ಇದಕ್ಕೆ ಧ್ವನಿ ಎತ್ತಿದ್ದಾರೆ. ಧ್ವನಿ ಎತ್ತಿದವ್ರಿಗೂ ಕೂಡ ಬೆದರಿಕೆಯನ್ನ ಹಾಕ್ತಾರೆ. ಒಂದಲ್ಲ ಎರಡಲ್ಲ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಇಪ್ಪತ್ತಾರು ಎಕರೆಯನ್ನ ಕಬಳಿಕೆ ಮಾಡ್ತಾರೆ ನಕಲಿ ಡಾಕ್ಯುಮೆಂಟ್ ನ ಸೃಷ್ಟಿಸಿ ಅಂತ ಹೇಳಿದ್ರೆ ಎಂತ ಪ್ರಭಾವಿಗಳಿದ್ದಾರೆ ಹಾಗಾದ್ರೆ? ಎಲ್ಲಿ ಹೋಯ್ತು ಹಾಗಾದ್ರೆ ಕಾನೂನು ಇವರಿಗೆಲ್ಲ?
ಎಸ್, ಇನ್ನು ಈ ಬಗ್ಗೆ ಮಾತನಾಡಲು K R K R S ಏನು ಪಕ್ಷದವರಾಗಿರುವಂತಹ ಗಣೇಶ್ ಅವರನ್ನೊಟ್ಟಿಗೆ ಇದ್ದಾರೆ, ಬನ್ನಿ ಮಾತನಾಡಿಸೋಣ. ಎಸ್ ಗಣೇಶ್ ಅವರೇ, ಏಡೆನ್ಸ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ ಮೇಡಮ್.
ಎಸ್, ಏನು ಈಗ ನಾವು ಯಾವ ಒಂದು ಸುದ್ದಿ ಬಗ್ಗೆ ಮಾತನಾಡ್ತಿದೀವಿ ಅನ್ನೋದು ಇವಾಗ ಆಗ್ಲೇ ಗೊತ್ತಿದೆ ಅನ್ಸುತ್ತೆ. ಯಾವ ರೀತಿಯಾಗಿ ಇಪ್ಪತ್ತಾರು ಎಕರೆ ಸರ್ಕಾರಿ ಜಾಗವನ್ನ ನಕಲಿ ಡಾಕ್ಯುಮೆಂಟ್ ಸೃಷ್ಟಿಸಿ ಕಬಳಿಕೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಏನಾಗ್ತಾ ಇದೆ ಅಲ್ಲಿ?
ಹೌದು.
ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇನ್ನು ಬಹಳಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಧ್ವನಿ ಎತ್ತಲಿಕ್ಕೆ ಹೋದ್ರೆ ಗ್ರಾಮಸ್ಥರಿಗೆ ಬೆದರಿಕೆಗಳು ಕೂಡ ಬರ್ತಾ ಇರುವಂತದ್ದು. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಕಂದಾಯ ಅಧಿಕಾರಿಗಳು ಮಾತ್ರ ಜಾಣ ಕುರುಡುತನವನ್ನ ತೋರಿಸ್ತಾ ಇದ್ದಾರೆ. ಈ ರೀತಿ ಸಿಚುವೇಶನ್ ಉಂಟಾಗಿದೆ, ಏನ್ ಹೇಳ್ತೀರಾ ಈ ಬಗ್ಗೆ?
ಈಗ ನಮ್ಮ ರಾಜ್ಯ ಜನತೆಗೆ ನಾನು ಏನ್ ಹೇಳ್ಬೇಕಂತ ಇಷ್ಟಪಡ್ತೀನಿ ಅಂದ್ರೆ, ಈ ಕಂದಾಯ ಅಧಿಕಾರಿಗಳು, ಈ ಭ್ರಷ್ಟ ಅಧಿಕಾರಿಗಳು ಆಮಿಷಕ್ಕೆ ಒಳಗಾಗಿ ಈ ಇರ್ತಕ್ಕಂತಹ ಸರ್ಕಾರಿ ಆಸ್ತಿಗಳನ್ನ ಮತ್ತೆ ಸಾರ್ವಜನಿಕರ ಸ್ವತ್ತುಗಳನ್ನ ಎಲ್ಲ ಪ್ರಭಾವಿ ವ್ಯಕ್ತಿಗಳಿಗೆ, ರಾಜಕಾರಣಿ ವ್ಯಕ್ತಿಗಳಿಗೆ ಮಾರಾಟನ ಮಾಡ್ಕೊಂತ ಇದಾರೆ.
ಹ್ಮ್ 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 ಹ್ಮ್
ಅವರೇ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಕೊಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಸುಮಾರು ಸತತವಾಗಿ ಒಂದು ಒಂದೂವರೆ ವರ್ಷದಿಂದ ನಾವು ಹೋರಾಟನ ಮುಂದುವರ್ಸಿರ್ತೀವಿ ಮೇಡಮ್ ಅವರು. ನಾವು ಈಗ
ಹ್ಮ್ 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 ಎಸ್ ಗಣೇಶ್.
ಮುಖ್ಯಮಂತ್ರಿಗಳಿಗೂ ಸಹ ಇದನ್ನ ತಲುಪಿಸಿರ್ತೀವಿ, ಮತ್ತೆ ಸರ್ಕಾರದ ಗಮನಕ್ಕೂ ಸಹ ತಲುಪಿಸಿರ್ತೀವಿ.
ಹ್ಮ್ ಹ್ಮ್
ನಮ್ಮ ಬೆಂಗಳೂರು ದಕ್ಷಿಣ ಭಾಗದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂತಹ ಆ ತಹಸೀಲ್ದಾರ್ ಇರ್ಬೋದು, ಮತ್ತೆ ಡಿ ಟಿ ಇರ್ಬೋದು, ಆರ್ ಐ ಇರ್ಬೋದು, ವಿ ಎಗಳಿರ್ಬೋದು, ಇವರೆಲ್ಲ ಆಮಿಷಕ್ಕೊಳಗಾಗಿ ಸರ್ಕಾರಿ ಜಾಗದಲ್ಲಿ ಸುಮಾರು ಈ ಈ ಸರೌಂಡಿಂಗ್ ಅಲ್ಲಿ ಒಂದು ಮುನ್ನೂರಿಂದ ನಾನೂರು ಎಕರೆ ಅಂತ ಜಾಗಗಳನ್ನ ಲೂಟಿ ಮಾಡಿದ್ದಾರೆ ಈ ಪ್ರಭಾವಿ ವ್ಯಕ್ತಿಗಳು ಮತ್ತೆ ಈ ಕಳ್ಳರು, ಭೂಗಳರು.
ಹ್ಮ್ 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 ಹ್ಮ್
ಹೀಗಾಗಿ ನಾವು ಇದ್ರ ಬಗ್ಗೆ ದಾಖಲೆಗಳು ಸಮೇತ ನಾವೇ ಪರಿಶೀಲಿಸಿ, ನಾವೇ ದಾಖಲೆಗಳನ್ನ ಕಲೆಕ್ಷನ್ ಮಾಡ್ಕೊಂಡು ಅಧಿಕಾರಿಗಳು ಕೊಟ್ರು ಯಾವುದೇ ರೀತಿ ಕ್ರಮ ತಗೊಳ್ಳಲ್ಲ.
ಹ್ಮ್ ಹ್ಮ್
ಇವ್ರಿಗೆ ನಾವು ಪದೇ ಪದೇ ನಾವು ಸರ್ಕಾರಿ ಜಾಗಗಳನ್ನ ಗುರುತಿಸಿ ಸರ್ಕಾರಿ ಜಾಗಗಳಲ್ಲಿ ಆಗ್ತಾ ಇರುವಂತ ಅಕ್ರಮಗಳನ್ನ, ಅನ್ಯಾಯಗಳನ್ನ ಆ ಫೋಟೋಗಳ ಸಮೇತ, ವಿಡಿಯೋಗಳ ಸಮೇತ ಅವ್ರಿಗೆ ಕಳ್ಸಿದ್ರು ಕೆಲಸಗಳು ಮಾಡ್ತಾ ಇಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ನಮ್ಮ ಮುಂದೆ ಬಂದು ನಾವ್ ಇದ್ದ ಇದ್ದಂತ ಸಮಯದಲ್ಲಿ ಇಲ್ಲ ನಾವು ಡೆಮಾಲೇಷನ್ ತೆರವುಗೊಳಿಸ್ತೀವಿ, ಹಂಗ್ ಮಾಡ್ತೀವಿ, ನೋಟಿಸ್ ಕೊಡ್ತೀವಿ, ಇನ್ನೊಂದು ಮತ್ತೊಂದು ಅಂತ ಉಡಾಪೆ ಉತ್ತರಗಳನ್ನ ಕೊಡ್ತಾರೆ.
ಹ್ಮ್ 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 ಹ್ಮ್
ನಾವು ಈ ಕಡೆ ಮನೆ ಕಡೆ ಬಂದ ತಕ್ಷಣ ಆ ಸರ್ಕಾರಿ ಅಧಿಕಾರಿಗಳೇ ಕಾಲ್ ಮಾಡಿ ಅವ್ರಿಗೆ, ಪ್ರಭಾವಿಗಳಿಗೆ ಕಾಲ್ ಮಾಡಿ ನೀವು ನಿಮ್ ಕೆಲಸ ಮುಂದುವರ್ಸಿ ಅಂತ ಹೇಳಿ ರಾತ್ರೋರಾತ್ರಿ ಈಗೇನು ದೃಶ್ಯಾವಳಿ ನೋಡ್ತಾ ಇದ್ರಲ್ವಾ ಮೇಡಮ್ ನೀವು, ಈ ದೃಶ್ಯಾವಳಿನ ಒಂದು ಒಂದು ವಾರದಲ್ಲಿ ಆ ಕಟ್ಟಡನ ನಿರ್ಮಾಣ ಮಾಡಿರ್ತಾರೆ.
ಹ್ಮ್ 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 ವಾರದಲ್ಲಿ
ಒಂದು ಕಟ್ಟಡನ ನಿರ್ಮಾಣ ಮಾಡ್ಬೇಕಾದ್ರೆ ಮಿನಿಮಮ್ ಎಲ್ಲಾದ್ರೂ ಒಂದು ತಿಂಗಳು, ಒಂದೂವರೆ ತಿಂಗಳು ಆಗುತ್ತೆ.
ಹ್ಮ್ ಹ್ಮ್
ಇವರು ಒಂದು ವಾರದಲ್ಲಿ ಅಷ್ಟು ಆ ಮಟ್ಟಕ್ಕೆ ನಿರ್ಮಾಣ ಮಾಡಿರ್ತಾರೆ. ಈ ಜಾಗದಲ್ಲಿ ಸರ್ವೆ ನಂಬರ್ ಇಪ್ಪತ್ತೊಂದು ಅಂದ್ರೆ ಬೆಂಗಳೂರು ದಕ್ಷಿಣ ಭಾಗದ ಬೇಗೂರು ಹೋಬಳಿ ಬೆಡದಾಸ್ಪುರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಸುಮಾರು ಇಲ್ಲಾಂದ್ರೂ ಸತತವಾಗಿ ಹಲವಾರು ಬಾರಿ ಡೆಮಾಲಿಷನ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಅದ್ರ ಫೋಟೋಗಳು ಸಮೇತ ನೋಟಿಸ್ ನೋಟಿಸ್ಗಳನ್ನ ಕೊಟ್ಟಿರ್ತಾರೆ, ಅದ್ರ ದಾಖಲೆಗಳ ಸಮೇತ, ಮತ್ತೆ ನಾವು ಹೋರಾಟಗಳನ್ನ ನಡೆಸಿರೋ ದಾಖಲೆಗಳ ಸಮೇತ. ಇದ್ರ ಪರವಾಗಿ ನಾವು ಮಾಹಿತಿ ಕೇಳಿದ್ರು ಮಾಹಿತಿ ಕೊಡಲ್ಲ, ನಮ್ಗೆ ಉಡಾಪೆ ಉತ್ತರಗಳನ್ನ ಕೊಡ್ತಾರೆ. ಮತ್ತೆ ಈ ಪ್ರಭಾವಿಗಳು ಏನಿದಾರಲ್ವಾ, ಇವರು ನಮ್ ನಮ್ಮಂತ ಹೋರಾಟಗಾರರ ಮೇಲೆ ಹಲ್ಲೆಗಳು ಸಹ ಮಾಡಿರ್ತಾರೆ.
ಯಾರು ಹಲ್ಲೆಯನ್ನ ಮಾಡಿರುವಂತದ್ದು
ಮೇಡಮ್? ಈ ಸೃಷ್ಟಿಕರ್ತ ಕೆ ಕಾಂತರಾಜು ಅಂತ, ಅಂದ್ರೆ ನಕಲಿ ದಾಖಲೆ ಸೃಷ್ಟಿಕರ್ತ. ಈಗ ಇಪ್ಪತ್ತೊಂದಾಗಿರ್ಬೋದು, ಮತ್ತೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ವಿಟ್ಸಂದ್ರ ಗ್ರಾಮ ಎಂಬತ್ತೊಂದಾಗಿರ್ಬೋದು, ಮತ್ತೆ ಬೆಡದಾಸ್ಪುರ ಗ್ರಾಮದ ಸರ್ವೆ ನಂಬರ್ ಎರಡು ಕುಂಟೆ ಜಾಗ ಆಗಿರ್ಬೋದು. ಇನ್ ಈ ಜಾಗಗಳ ಸರ್ಕಾರಿ ಜಾಗಗಳಲ್ಲಿ ಮತ್ತೆ ಸರ್ವೆ ನಂಬರ್ ಇಪ್ಪತ್ತು ಬಿ ಎಂ ಟಿ ಸಿಗೆ ಆಗಿರ್ತ ಮಂಜೂರಾಗಿರ್ತಕ್ಕಂಥ ಜಾಗದಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಏನು ಈ ಕೆ ಕಾಂತರಾಜು ಈ ಪ್ರಭಾವಿ ವ್ಯಕ್ತಿಗಳಿಗೆ ದುಡ್ಡಿನ ಆಮಿಷಕ್ಕೆ ಒಳಗಾಗಿ ನಕಲಿ ದಾಖಲೆಗಳನ್ನ ಮನೆಯಲ್ಲೇ ಕುತ್ಕೊಂಡು ಸೃಷ್ಟಿ ಮಾಡ್ಕೊಂಡು ಅಧಿಕಾರಿಗಳನ್ನ ಸಿಗ್ನೇಚರ್ಗಳನ್ನ ಇವರೇ ಫೋರ್ಜರಿಗಳನ್ನ ಮಾಡ್ಕೊಂಡು ಏನು ಜಾಗನ ಜಾಗನ ಇಟ್ಕೊಂಡು ಅದ್ರಲ್ಲಿ ದೊಡ್ಡ ದೊಡ್ಡ ಅಂಗಡಿ ಮುಂಗಟ್ಟುಗಳನ್ನ ಕಟ್ಕೊಂಡು ಮಾಡ್ತಾ ಇದಾರಲ್ವ ಈ ಕೆ ಕಾಂತರಾಜು ಮತ್ತೆ ಅವರ ಸಹಚರರು ಆ ಇವರೇ ಮೇಡಮ್. ಇವ್ರ ಮೇಲೆ ಹಲವಾರು ಬಾರಿ ನಾನು ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರಕ್ಕೆ ಸಮೇತ, ಆ ಮತ್ತೆ ಈ ಸಿದ್ದರಾಮಯ್ಯ ಅವರು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅವರಿಗೆ ಸಿದ್ದರಾಮಯ್ಯ ನೇರವಾಗಿ ನಾನು ಮನ ಮನವಿಯನ್ನ ಕೊಟ್ಟಿರ್ತೀನಿ, ಲೈವ್ ಮುಖಾಂತರ ಕೊಟ್ಟಿರ್ತೀನಿ. ಆದ್ರೂ ಯಾವುದೇ ರೀತಿ ಕ್ರಮ ತಗೊಂಡಿರಲ್ಲ. ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ತಾಲೂಕ್ ಆಫೀಸ್, ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ ತಾಲೂಕ್ ಆಫೀಸ್ ನಲ್ಲಿ ಅಲ್ಲಿ ಹೋದ್ರೆ ಸಾಕು, ಸರ್ವೆ ನಂಬರ್ ಇಪ್ಪತ್ತೊಂದು ಬೆಡದಾಸ್ಪುರ ಗ್ರಾಮ ಅಂತ ಇರುತ್ತೆ. ಆದ್ರೆ ಅಲ್ಲಿ L N D S R case worker Bhagyamma ಅಂತ ಇರ್ತಾರೆ, ಅವರು ವಿಟ್ಸಂದ್ರ ಗ್ರಾಮ ಗ್ರಾಮ ಅಂತ ಮೆನ್ಷನ್ ಮಾಡಿರ್ತಾರೆ. ಯಾವುದೇ ಒಂದು ವರದಿ ಹಾಕ್ಲಿ, ಯಾವುದೇ ಒಂದು ಜ್ಞಾಪನ ಪ್ರತಿ ಹಾಕ್ಲಿ, ಪ್ರತಿ ಒಂದ್ರಲ್ಲೂ ವಿಟ್ಸಂದ್ರ ಗ್ರಾಮ ಅಂತ ತೋರಿಸಿರ್ತಾರೆ. ಆದ್ರೆ ಇದು ಬೆಡದಾಸ್ಪುರ ಗ್ರಾಮ. ಇವರು ಒಂದೊಂದು ಒಂದೊಂದು ಅಕ್ಷರಗಳಲ್ಲಿ ಮತ್ತೆ ಆ ಯಾರು ಪ್ರಭಾವಿ ವ್ಯಕ್ತಿಗಳು ಅವರ ಹೆಸರುಗಳನ್ನ ಒಂದೊಂದು ಅಕ್ಷರಗಳನ್ನ ಚೇಂಜ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಆಗುವಂತ ಆ ಸಮಸ್ಯೆಗಳು ಬರ್ಬೋದು ಅಂತ ಹೇಳ್ಬಿಟ್ಟು ಈಗಿಂದಾನೇ ಇವರು ಸಿದ್ಧ ಆಗ್ತಾ ಇದ್ದಾರೆ ಮೇಡಮ್ ಅವರೇ.
ಇವರೆಲ್ಲ ಏನು ಒಂದು ಗುಂಪು ಸೇರ್ಕೊಂಡು ಈ ರೀತಿಯಾಗಿ ಮಾಡ್ತಾ ಇರೋದಾ ಗಣೇಶ್ ಅವರೇ?
ಮೇಡಮ್ ಅವರೇ,
ಇದೆಲ್ಲ ಒಂದು ನೋಡ್ತಾ ಇದ್ರೆ ಏನ್ ಎಲ್ಲ ಒಂದು ಗುಂಪಾಗಿ ಸೇರ್ಕೊಂಡು ಎಲ್ಲ ಒಂದ್ ದೊಡ್ಡ ದೊಡ್ಡ ಅಧಿಕಾರಿಗಳು ದೊಡ್ಡ ದೊಡ್ಡ ಹ್ಯಾಂಡ್ ಇದಕ್ಕೆ ಇನ್ವಾಲ್ವ್ ಆಗಿದೆ ಅಂತ ಅನಿಸ್ತಾ ಅಲ್ವಾ? ನೀವು ಹೋಗಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ನ ತೋರಿಸ್ತೀರಾ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇಸ್ಕೊಂಡು ಬಹಳಷ್ಟು ಕಡೆ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರ್ತೀರಾ, ಆದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದಾರಂತೆ ಅಂದ್ರೆ ಏನಾಗ್ತಾ ಇದೆ ಅಂದ್ರೆ ಎಲ್ಲರೂ ಕೂಡ ಏನಾದ್ರೂ ಭಾಗಿಯಾಗಿದ್ದಾರಾ ಇಲ್ಲಿ?
ಈ ಸ್ಥಳೀಯ ಸ್ಟೇಷನ್ ಅಂದ್ರೆ ನಮ್ಮ ಎಲೆಕ್ಟ್ರಾನ್ ಸಿಟಿಗೆ ಮತ್ತು ಆ, ಬನ್ನೇರುಘಟ್ಟ ಪೊಲೀಸ್ ಸ್ಟೇಷನ್ಗೆ, ಸ್ಥಳೀಯ ಸ್ಟೇಷನ್ಗೆ ನನ್ನ ಹೆಸರಲ್ಲೇ ಹಲವಾರು ಬಾರಿ ನೋಟಿಸ್ಗಳು ಹೋಗಿರ್ತವೆ. ಹಲವಾರು ಹಲವಾರು ಬಾರಿ ಆ ತಹಸೀಲ್ದಾರ್ ಕಡೆಯಿಂದಾನೇ ಕಂಪ್ಲೇಂಟ್ಗಳು ಬಂದಿರ್ತವೆ. ಆ ಜಾಗದ ಬಗ್ಗೆ ಸ್ವಲ್ಪ ತನಿಖೆ ಎತ್ತಿ ಆ ಜಾಗದಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿರೋ ಅಂತ ಕಾಂತರಾಜು ಅನ್ನೋರೆ ಅವ್ರನ್ನ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ. ಇದುವರೆಗೂ ಯಾವುದೇ ರೀತಿ ಕ್ರಮ ತಗೊಂಡಿರಲ್ಲ. ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಿಂದಾನೇ ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನ ಸಲ್ಲಿಸಿರ್ತಾರೆ. ನಾನು ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಮತ್ತೆ ಕಮಿಷನರ್ಗೆ, ಮತ್ತೆ ಹೆಚ್ಚುವರಿ ಪೊಲೀಸ್ ಆಯುಕ್ತರಿಗೆ ಪ್ರತಿಯೊಬ್ಬರಿಗೂ ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಕಂದಾಯ ಇಲಾಖೆಯಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಸುಮ್ನೆ ಅವ್ರ ಅಧಿಕಾರಕ್ಕೆ ಬಂದು ಚೇರಲ್ಲಿ ಸೀಟಲ್ಲಿ ಕೂತ್ಕೊಂಡು ಸುಮ್ನೆ ಅವರು ಸೀಟಲ್ಲಿ ಕೂತ್ಕೊಳ್ಳೋದು, ಮನೆಗೆ ಹೋಗಿ ನಿದ್ದೆ ಮಾಡೋದು, ತಿನ್ನೋದು ಇಷ್ಟೇ ಅನ್ಸುತ್ತೆ ಅವ್ರ ಕೆಲಸ.
ಹ್ಮ್
ನನಗನ್ಸ್ದಂಗೆ ಕೃಷ್ಣ ಬೈರೇಗೌಡರು ಇಂಥದನ್ನೆಲ್ಲ ಅವರು ಕಂದಾಯ ಸಚಿವರಾಗಿರೋದ್ರಿಂದ ಇಂಥದನ್ನೆಲ್ಲ ಬಂದು ಸೊ ಸ್ಥಳ ತನಿಖೆ ಮಾಡಿ ಇಂಥದನ್ನೆಲ್ಲ ತೆರವುಗೊಳಿಸಿ ಯಾರು ಎಷ್ಟೋ ಜನ ಅಮಾಯಕರು ಮನೆ ಮಠ ಇಲ್ದಿರಂತವ್ರು ಬಡವರು ಇದಾರೆ, ಅಂತವ್ರಿಗೆ ಒಂದು ಇಪ್ಪತ್ತಿಗೆ ಒಂದ್ ಇಪ್ಪತ್ತು ನೆಲೆನಾದ್ರೂ ಮಾಡ್ಕೊಟ್ರೆ ಎಷ್ಟೋ ಜನ ಬಡವರು ಇಂತ ಈ ಜಾಗದಲ್ಲಿ ಇರ್ತಕ್ಕಂಥ ಗ್ರಾಮಸ್ಥರುಗಳೇ ಬಾಡಿಗೆ ಮನೆಗಳಲ್ಲಿ ಮತ್ತೆ ಆ ಗುಡಿಸಲುಗಳು ಹಾಕೊಂಡು ಮೂಲಸ್ಥರೇ ಗುಡಿಸಲುಗಳು ಹಾಕೊಂಡಿದ್ದಾರೆ, ಮನೆ ಮಠ ಇಲ್ದಿರ ಇರೋದಕ್ಕೆ ಜಾಗ ಇಲ್ದಿರ.
ಹ್ಮ್
ಮತ್ತೆ ಈ ಪ್ರಭಾವಿ ವ್ಯಕ್ತಿಗಳು ಏನ್ ಹೇಳ್ತಾ ಇದೀನಲ್ಲ ಮೇಡಮ್ ಅವರೇ, ನಾನು ಈ ಪ್ರಭಾವಿ ವ್ಯಕ್ತಿಗಳು ಯಾರಾದ್ರೂ ಅಮಾಯಕರು ಅಮಾಯಕ ರೈತರು ಕಂಡ್ರೆ ಆ ರೈತರ ಮೇಲೆ ಮೂರನೇ ವ್ಯಕ್ತಿಗಳನ್ನ ಬಿಟ್ಟು ದಬ್ಬಾಳಿಕೆ ಮಾಡೋದು, ಮೂರನೇ ವ್ಯಕ್ತಿ ಆ ಜಾಗಕ್ಕೂ ಆ ರೈತರಿಗೂ ಆ ಮೂರನೇ ವ್ಯಕ್ತಿಗಳು ಸಂಬಂಧನೇ ಇರಲ್ಲ, ಅಂತ ವ್ಯಕ್ತಿಗಳನ್ನ ಬಿಟ್ಟು ಬೇಕು ಅಂತಾನೆ ಒಂದು ಓ ಎಸ್ ಕೇಸ್ ಹಾಕ್ಸೋದು, ಮತ್ತೆ ಅವ್ರ ಮೇಲೆ ರೌಡಿಸಂ ಮಾಡೋದು, ಹಲ್ಲೆಗಳು ಮಾಡೋದು, ಮತ್ತೆ ಬೇಕು ಅಂತ.
ಹ್ಮ್ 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 ಗಣೇಶ್ ಅವರೇ, ನೀವು ಕಾಂತರಾಜು ಅಂತ ಹೇಳಿದ್ರಲ್ಲ, ಆ ಪ್ರಭಾವಿ ವ್ಯಕ್ತಿ ರೀತಿಯಾಗೆಲ್ಲ ಮಾಡ್ತಾ ಇರುವಂತದ್ದ?
ಹೌದು ಮೇಡಮ್ ಅವರೇ, ಹೌದು ಹೌದು, ನೇರವಾಗಿ ನೇರವಾಗಿ ನಾನು ನೇರವಾಗಿ ಹೇಳ್ತೀನಿ, ಆತನೇ ಈ ಕೆಲಸಗಳೆಲ್ಲ ಮಾಡೋದು.
ಹ್ಮ್ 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 ಈಗ ನಕಲಿ ದಾಖಲೆಗಳೆಲ್ಲ ಏನೋ ಮಾಡಿದಾರಲ್ಲ, ಅಲ್ಲಿ ಯಾರ ಹೆಸರಿದೆ ಆ ನಕಲಿ ದಾಖಲೆಗಳಲ್ಲಿ?
ಆತನ ಜೊತೆ ಮೇಡಮ್ ಅವರೇ, ಅಂದ್ರೆ ಈ ಕಾಂತರಾಜ್ ಅವರ ಹೆಸರಲ್ಲಿ ಸುಮಾರು ಸುಮಾರು ಕ್ರಯ ಪತ್ರಗಳಾಗಿದ್ದಾವೆ. ಈ ಕಾಂತರಾಜ್ ಅವರ ಹೆಸರು ನೇರವಾಗಿ ನೋಡ್ಬೋದು.
ಹ್ಮ್ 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 ಹ್ಮ್
ಈ ಕಾಂತರಾಜು ಶಿವರಾಜ್ ಅನ್ನೋರ್ಗೆ ಆ, ಮಾರಾಟ ಮಾಡಿರ್ತಾರೆ, ಮತ್ತೆ ಅಲ್ಲಿಂದ ವೆಂಕಟರೆಡ್ಡಿ ಅನ್ನೋರ್ಗೆ ಮಾರಾಟ ಮಾಡಿರ್ತಾರೆ. ಸರ್ಕಾರಿ ಜಾಗಗಳು ಯಾವುದೇ ಒಂದು ಪೋಡಿ ಆಗಿರಲ್ಲ, ಯಾವುದೇ ಒಂದು ಪಾಣಿ ಇರಲ್ಲ, ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಾರೆ. ಇದೇ ರೀತಿ ಇವ್ರು ಹೆಂಗ್ ಮಾಡ್ಕೊಂಡಿರ್ತಾರೋ ಇವ್ರ ಸಹಚರ ಸಹಚರರಿಗೂ ಸಹ ಅದೇ ರೀತಿ ಇವ್ರ ಜೊತೆಲಿ ಯಾರೆಲ್ಲ ಇದಾರೋ ಅವ್ರಿಗೆಲ್ಲಾನು ಆ, ಅಕ್ರಮ ದಾಖಲೆಗಳು ಮಾಡ್ಕೊಂಡು, ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು, ಈ ರೀತಿ ಕ್ರಯ ಪತ್ರಗಳು ಮಾಡ್ಕೊಂಡು ಆ ಮಾರಾಟ ಮಾಡ್ತಾ ಇದಾರೆ.
ಹ್ಮ್ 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 ಹ್ಮ್
ನಮ್ಮ ಬಿ ಟಿ ಎಂ ಇರ್ಬೋದು, ನಮ್ಮ ಬೇಗೂರು ಸಬ್ ರಿಜಿಸ್ಟರ್ ಇರ್ಬೋದು, ಮತ್ತೆ ನಮ್ಮ ಕೋರಮಂಗಲ ಸಬ್ ರಿಜಿಸ್ಟರ್ ಇರ್ಬೋದು, ಈ ಜಾಗದಲ್ಲೆಲ್ಲಾನು ಅಕ್ರಮವಾಗಿ ಯಾರ ಆಸ್ತಿನ ಯಾರ್ ಬೇಕಾದ್ರೂ ಬರ್ಕೋಬಹುದು ದುಡ್ಡನ್ನ ದುಡ್ಡು ಕೊಟ್ರೆ. ಅಂದ್ರೆ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಆಮಿಷಕ್ಕೊಳಗಾಗಿ ಅಮಾಯಕರನ್ನ ಬಲಿ ತಗೊಂತಾ ಇದಾರೆ, ರಕ್ತವನ್ನ ರಕ್ತ ಇಡ್ತಾ ಇದಾರೆ ಅಮಾಯಕರದ್ದು ಅಂತ ನಾನು ನೇರವಾಗಿ ಹೇಳ್ತೀನಿ
ಹ್ಮ್ ಹ್ಮ್ ಈಗ ಹೇಳ್ತಾ ಇದ್ರೆ ಏನು ಬಹಳಷ್ಟು ಹೋರಾಟವನ್ನ ಕೂಡ ಮಾಡಿರ್ತೀವಿ, ಈ ಬಗ್ಗೆ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತೀವಿ, ಆದ್ರೂ ಕೂಡ ಅಧಿಕಾರಿಗಳು ಕ್ಯಾರೆ ಅಂತಿಲ್ಲ, ಹೋರಾಟವನ್ನ ಮಾಡ್ತಾನೆ ಬರ್ತಾ ಇದೀವಿ ಅಂತ ಹೇಳಿದ್ರೆ, ಇನ್ನು ಅದಲ್ಲದೆ ಕೂಡ ಈಗ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಿಎಂಗೂ ಕೂಡ ಈ ಬಗ್ಗೆ ತಿಳಿಸಿದ್ರ, ಆದ್ರೂ ಕೂಡ ಯಾವುದೇ ಕ್ರಮ ಆಗಿಲ್ಲ ಅಂತ ಹೇಳಿದೀರಾ. ಸೊ ಈಗ ನಿಮ್ಮ ಮುಂದಿನ ನಡೆ ಏನು ಹಾಗಾದ್ರೆ?
ಮೇಡಮ್.
ಯಾವ ರೀತಿಯಾಗಿ ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಈಗ ಮುಂದಿನ ನಡೆ ಏನಂದ್ರೆ ಮೇಡಮ್ ಅವರೇ, ಈಗ ಹಲವಾರು ಬಡವರು ಮತ್ತೆ ಅಮಾಯಕರು, ಮನೆ ಮಠ ಇಲ್ದಿರೋರು ಎಲ್ಲ ಬೀದಿಯಲ್ಲಿ ಇದಾರೆ ನಮ್ಮ ಭಾಗದಲ್ಲಿ ಸುತ್ತಮುತ್ತ ಗ್ರಾಮಗಳಲ್ಲಿ.
ಹ್ಮ್ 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 ಹ್ಮ್
ಈ ಬೆಡದಾಸ್ಪುರ ಇರ್ಬೋದು, ದೊಡ್ಡತೋಗೂರು ಇರ್ಬೋದು, ಮೈಲ್ಸಂದ್ರ, ವಿಟ್ಸಂದ್ರ, ಮತ್ತೆ ಈ ಕೋಳಿಫಾರಂ ಗೇಟು, ಮತ್ತೆ ಒಮ್ದೇನಹಳ್ಳಿ, ಆ ಮತ್ತೆ ನಮ್ಮ ಚಿಕ್ಕತೋಗೂರು, ಹೊಸರೋಡು, ಈ ಭಾಗದಲ್ಲೆಲ್ಲ ಎಷ್ಟೋ ಜನ ಸ್ಥಳೀಯರೇ ಮನೆ ಮಠ ಇಲ್ದಿರ ಬಾಡಿಗೆ ಮನೆಗಳಲ್ಲಿ ಬಾಡಿಗೆ ಕಟ್ಟಕ್ ಕಾಸು ಇಲ್ದಿರ ತುಂಬಾ ಕಷ್ಟಗಳು ಅನುಭವಿಸ್ತಾ ಇದಾರೆ.
ಹ್ಮ್ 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 ಹ್ಮ್
ಹಂಗಾಗಿ ನಾನು ಅಂತೆಲ್ಲ ಕರ್ಕೊಂಡು ಅಂತ ಅಂತ ಕರ್ಕೊಂಡು ಪ್ರಭಾವಿ ವ್ಯಕ್ತಿಗಳಿಂದ ಈ ವ್ಯಕ್ತಿಗಳು ಏನ್ ಅಕ್ರಮ ಮಾಡ್ಕೊಂಡಿದಾರಲ್ವಾ ಈ ಜಾಗಗಳನ್ನ, ಒಂದ್ ನಿಮಿಷ ಶಶಿಶೇಖರ್ ಫೋನ್ ಮಾಡಮ್ಮ, ವಾಟ್ಸಪ್ ಕಾಲು.
ಹ್ಮ್ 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 ಗಣೇಶ್ ಅವರೇ, ನನ್ನ ಧ್ವನಿ ಕೇಳಿಸ್ತಿದ್ಯಾ? ಏನು ನೆಟ್ವರ್ಕ್ ಇಶ್ಯೂಸ್ ಅನ್ಸುತ್ತೆ, ಗಣೇಶ್ ಅವರು ನೇರ ಸಂಪರ್ಕದಿಂದ ಆಚೆ ಉಳಿದಿರ್ತಾರೆ. ಇನ್ನು ಅವ್ರ ಮಾತನ್ನು ಕೂಡ ಹೇಳ್ತಾ ಇದ್ರಿ, ವಿತ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಿಮ್ ಮುಂದೆ ಮಾತನಾಡ್ತಾ ಹೇಳ್ತಾ ಇದ್ರು ಯಾವ ರೀತಿಯಾಗೆಲ್ಲ ಅಲ್ಲಿ ಕರ್ಮಕಾಂಡ ಆಗ್ತಾ ಇದೆ ಅಂತ, ಯಾವ ರೀತಿಯಾಗಿ ಅಧಿಕಾರಿಗಳು ತಮ್ಮ ಜಾಣ ಕುರುಡುತನವನ್ನ ತೋರಿಸ್ತಾ ಇದ್ದಾರೆ, ಯಾವ ರೀತಿಯಾಗಿ ಪ್ರಭಾವಿಗಳು ಈ ಜಾಗವನ್ನ, ಸರ್ಕಾರಿ ಜಾಗವನ್ನ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಗೋಮಾಳ ಅಂತ ಈಗ ಕಬಳಿಕೆಯನ್ನ ಮಾಡ್ತಾ ಇರುವಂತದ್ದು. ಒಂದಲ್ಲ ಎರಡಲ್ಲ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಬೆಂಗಳೂರು ಅಂದ್ರೆ ಹೃದಯ ಭಾಗ ಎಲೆಕ್ಟ್ರಾನಿಕ್ ಸಿಟಿ ಸಮೀಪ ಇರುವಂತ ಬೆಟ್ಟದಾಸನಪುರ ಸರ್ವೆ ನಂಬರ್ ಇಪ್ಪತ್ತೊಂದರ ಕರ್ಮಕಾಂಡ ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡ್ತಾ ಇರುವಂತದ್ದು. ಇನ್ನು ಅಧಿಕಾರಿಗಳು ಗೊತ್ತಲ್ಲ, ಅದೇನೋ ಗೊತ್ತಿಲ್ಲ, ಅದೇನ್ ಲಂಚ ಇಸ್ಕೊಂಡವ್ರ ಇನ್ನೊಂದು ಇಸ್ಕೊಂಡವ್ರ ಗೊತ್ತಿಲ್ಲ, ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಇನ್ನು ಗಣೇಶ್ ಅವರು ಕೂಡ ನೇರ ಸಂಪರ್ಕದಲ್ಲಿ ಮಾತನಾಡ್ತಾ ಇದ್ರು, ಈಗ ಮತ್ತೆ ಜಾಯಿನ್ ಆಗಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಎಸ್ ಗಣೇಶ್ ಅವರೇ, ಮುಂದಿನ ನಡೆ ಬಗ್ಗೆ ಮಾತನಾಡ್ತಾ ಇದ್ರಿ.
ಹಾಗಾಗಿ ಮೇಡಮ್ ಅವ್ರ, ಈಗ ಈ ಅಮಾಯಕರು ಯಾರು ಮನೆ ಮಠ ಇಲ್ದಿರೋ ಇರ್ತಾರಲ್ವಾ, ಅಂತವ್ರನ್ನ ಕರ್ಕೊಂಡ್ಬಂದು ಮನೆ ಮಠ ಇಲ್ದೇ ಇರೋರ್ಗೆ ಇಂಥ ಸರ್ಕಾರಿ ಜಾಗಗಳನ್ನ ಕೊಟ್ಟು ಪಾಪ ಯಾರೋ ಒಂದು ಒಂದು ಐನೂರು ಕುಟುಂಬಗಳು, ಒಂದು ಸಾವಿರ ಕುಟುಂಬಗಳು ಕುಟುಂಬಗಳಿಗೆ ನೆಲೆ ಮಾಡ್ಕೊಡೋ ರೀತಿಯಲ್ಲಿ ನಾನು ಹೋರಾಟವನ್ನ ಮುಂದುವರ್ಸ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್
ಯಾಕಂದ್ರೆ ಏನಕ್ಕೆ ಈ ನಡೆನ ಮುಂದುವರ್ಸ್ತಾ ಇದೀನಿ ಅಂದ್ರೆ, ಇಷ್ಟೆಲ್ಲ ಹೋರಾಟ ಮಾಡಿ, ಇಷ್ಟೆಲ್ಲ ನಾನು ವರದಿಗಳಾಕಿ, ಇಷ್ಟೆಲ್ಲ ನಾನು ಅರ್ಜಿಗಳನ್ನ ಸಲ್ಲಿಸಿ, ಆ ಅಧಿಕಾರಿಗಳ ಹತ್ರ ದಿನ ದಿನನಿತ್ಯ ನನ್ನ ನನ್ನ ಸ್ವಂತ ದುಡ್ಡಿಂದ ನಾನ್ ಪೆಟ್ರೋಲ್ ಖರ್ಚು ಮಾಡ್ಕೊಂಡು, ನನ್ನ ಸ್ವಂತ ದುಡ್ಡಿಂದ ನಾನು ಅರ್ಜಿಗಳನ್ನ ಸಲ್ಲಿಸ್ಕೊಂಡು ಆ, ನಾನು ಇಷ್ಟು ಹೋರಾಟ ಮಾಡಿದ್ರು ಇದಕ್ಕೆ ಬೆಲೆ ಇಲ್ಲ ಅಂದ್ಮೇಲೆ ಒಂದು ಸಾವಿರ ಕುಟುಂಬನ ಕರ್ಕೊಂಡು ಸರ್ಕಾರಿ ಜಾಗ ಜಾಗದಲ್ಲಿ ಬಿಟ್ಟು ಈ ಸರ್ಕಾರಿ ಜಾಗಗಳಲ್ಲಿ ಯಾರು ಪ್ರಭಾವಿ ವ್ಯಕ್ತಿಗಳು ಕಬಳಿಸಿರ್ತಾರೆ ಎಕರೆ ಎಕರೆ ಗಟ್ಲೆ ಅಂತವ್ರನ್ನ ಅಲ್ಲಿಂದ ಆಚೆ ಕಳ್ಸಿ ಈ ಅಮಾಯಕರಿಗೆ, ಬಡವರಿಗೆ ಒಂದು ನೆಲೆಯನ್ನ ಮಾಡ್ಕೊಡೋ ಅಂತ ಮುಂದಿನ ಕಾರ್ಯಕ್ರಮನ ಮುಂದುವರ್ಸ್ಬೇಕಂತ ಅನ್ಕೊಂಡಿದ್ದೀನಿ ಮೇಡಮ್ ಅವರೇ.
ಹ್ಮ್ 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 ಬಹಳಷ್ಟು ಒಳ್ಳೆ ಕಾರ್ಯ ಗಣೇಶ್ ಅವರೇ, ನಿಮ್ಮ ಈ ರೀತಿಯಾಗಿ ಒಳ್ಳೆಯ ಹೋರಾಟಗಳಿಗೆ ನಮ್ಮ ಎಡೆನ್ಸ್ ವಾಹಿನಿ ಯಾವಾಗ್ಲೂ ಕೂಡ ಸಪೋರ್ಟ್ ಮಾಡ್ತಾನೆ ಇರುತ್ತೆ.
ಅಧಿಕಾರಿಗಳಾಗ ಬಂದು
ಇದೇ ರೀತಿಯಾಗಿ ಹೋರಾಟವನ್ನ ಮಾಡ್ತಾರೆ, ನಾವು ಕೂಡ ಈ ಬಗ್ಗೆ ಸುದ್ದಿಯನ್ನ ಮಾಡ್ತಾ ಇರ್ತೀವಿ. ಧನ್ಯವಾದಗಳು ಗಣೇಶ್ ಅವರೇ, ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ.
ಧನ್ಯವಾದಗಳು ಮೇಡಮ್.
ಇನ್ನು ಕೆ ಆರ್ ಎಸ್ ಪಕ್ಷದ ಗಣೇಶ್ ಅವರು ನನ್ನೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರು ಯಾವ ರೀತಿಯಾಗೆಲ್ಲ ಕಬಳಿಕೆ ಎಲ್ಲ ಆಗಿದೆ ಮತ್ತು ಅವರು ಒಂದು ನೇಮನ್ನು ಕೂಡ ಹೇಳಿದ್ರು, ಕಾಂತರಾಜ್ ಎಂಬ ಪ್ರಭಾವಿ ವ್ಯಕ್ತಿ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಇದಕ್ಕೆಲ್ಲ ಕಾರಣಕರ್ತರಾಗಿರುವಂತದ್ದು, ಅಂದ್ರೆ ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡ್ಕೊಂಡಿರುವಂತದ್ದು. ನಾನು ಆಗ್ಲೇ ಹೇಳ್ತಾ ಇದ್ದೆ, ಒಂದಲ್ಲ ಎರಡಲ್ಲ ಆರ್ ಅಂದ್ರೆ ಇಪ್ಪತ್ತಾರು ಎಕರೆ ಜಾಗವನ್ನ ಈ ರೀತಿ ಕಬಳಿಕೆ ಎಲ್ಲ ಗೊತ್ತಿದ್ರು ಕೂಡ ಕಂದಾಯ ಇಲಾಖೆಯ ಅಧಿಕಾರಿಗಳು ಮಾತ್ರ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಇದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ದೊಡ್ಡ ದೊಡ್ಡ ಕೈ ಇದಕ್ಕೆ ಶಾಮೀಲಾಗಿದ್ಯಾ, ಇಷ್ಟು ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲೋ ಒಂದು ಕಡೆ ಅವ್ರದ್ದೇ ಇರುತ್ತೆ. ನಕಲಿ ದಾಖಲೆನ ಸೃಷ್ಟಿಸಿ ಮಾಡ್ಬೇಕು ಅಂತ ಹೇಳಿದ್ರೆ ಅಷ್ಟು ಈಸಿ ಆಗಿರೋದಿಲ್ಲ. ಇಷ್ಟರ ಮಟ್ಟಿಗೆ ನಕಲಿ ದಾಖಲೆಯನ್ನ ಇಟ್ಕೊಂಡು ಇವರು ಮಳಿಗೆಗಳನ್ನ ಕಟ್ಕ ಕಟ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅಲ್ಲಿ ಸಿಚುವೇಶನ್ ಉಂಟಾಗಿರ್ಬೇಕು. ಬೆಟ್ಟದಾಸನಪುರ ಸರ್ವೆ ನಂಬರ್ ಇಪ್ಪತ್ತೊಂದರ ಕರ್ಮಕಾಂಡ ಇದಾಗಿತ್ತು. ನೋಡೋಣ, ಈಗ್ಲಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದಕ್ಕೆ ಕ್ರಮವನ್ನ ಕೈಗೊಳ್ತಾರ, ಈ ಜಾಗವನ್ನ ಮತ್ತೆ ಸರ್ಕಾರಕ್ಕೆ ತರ್ತಾರ, ಇದನ್ನೆಲ್ಲವನ್ನು ಕೂಡ ಕಾದು ನೋಡ್ಬೇಕಿದೆ. ಇನ್ನು ಗಣೇಶ್ ಅವರು ಕೂಡ ಹೇಳ್ತಾ ಇದ್ರು, ನಾನು ಹೋರಾಟವನ್ನ ಕೂಡ ಮಾಡ್ತಾ ಇರ್ತೀನಿ ಅಂತ. ನೀವು ತಿದ್ಕೊಳ್ಳೋವರೆಗೂ ಕೂಡ ಇದು ಮತ್ತೆ ಸರ್ಕಾರಕ್ಕೆ ಸೇರೋ ಕೂಡ ನಾವು ಸುದ್ದಿಯನ್ನ ಮಾಡ್ತಿರ್ತೀವಿ. ಎಸ್, ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿ ಆಗಿತ್ತು. ಮತ್ತಷ್ಟು ಮಗದಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್. ನಿಮ್ಮೊಂದಿಗೆ ನಾವಿದ್ದೇವೆ.